ಜಯಕ್ಕ, ಜಯಕ್ಕ, ಓ ಯಾರು ಬರ್ರಿ ಒಳಗ. ಜಯಕ್ಕ ನಾನಾ ಗಿರ್ಜಕ್ಕ, ನೀನ ಹೊರಗ್ ಬಾರವ್ವ, ಲಗುನ ಬಾ ಒಂದಿಟ. ಬಾರ ಗಿರ್ಜಕ್ಕ ಒಳಗ, ನೀನ ಹೊರಗ್ ಬಾರ ಜಯಕ್ಕ. ಜಯಕ್ಕ ಬನ್ನಿ ಬನ್ನಿ, ಬಾರ ಗಿರ್ಜಕ್ಕ, ಅಲ್ಲಿ ನಿಂತ ಎದಕ್ ಹೋದ್ರಾಕತ್ತಿ, ಒಳಗ್ ಬಾ. ಇವ ಜಯಕ್ಕ, ನೀ ಏನಾರ ಅನ್ಕೋವ, ಒಳಗ ಮಾತ್ರ ಕರ್ಯಾಕ ಹೋಗ್ಬೇಡ ನನ್ನ. ನಿಮ್ಮ ಅತ್ತಿ ಜೋಡ ಆದ್ಲಂದ್ರ ಮತ್ತೆ ನನ್ನ ತಲಿ ತಿಂತಾಳಕಿ. ಈಗ ಮಾಡಿದ್ದ ಸಾಕಾಕಿದ ನಡ ಅನ್ನೋದು ಇನ್ನ ಹೇಳಾಕ್ ಬರವಲ್ದು, ಇನ್ನೂ ಸಾಕತತಿ. ಇನ್ನು ಒಳಗ್ ಬಂದು ಬೇರೆ ಎಲ್ಲಿ ಗದ್ಲ ಹಿಡಿಸ್ಲೇವ, ಬ್ಯಾಡವಾ ಇವ, ನಿಮ್ಮ ಅತ್ತಿ ಸಹವಾಸನ ಬ್ಯಾಡ ನನಗೆ. ಅದಕ್ಕ ಇಲ್ಲಿ ನಿಂತು ಒದ್ರಾಕತ್ತಿದ್ನ ಜಯಕ್ಕ ಜಯಕ್ಕ ಅಂತೇಳಿ. ಈಗ ಏನಿವ ನೀ ಸಂತಿಗೆ ಬರ್ತೀಯವಲ್ಲೇ? ಈಗ ಗಿರ್ಜಕ್ಕ ಬರ್ತಾನೆ ಇವ, ಕಾಯಿಪಲ್ಲೆ ಎಲ್ಲ ಖಾಲಿ ಆಗ್ಯಾವು, ಉಳ್ಳಾಗಡ್ಡಿ ಇಲ್ಲದ ಒಗ್ಗರಣೆ ಅದು ಮಾಡಾಕ ಬರ್ತೇನೆ ನಾನು. ನಮ್ಮ ಅತ್ತಿ ಮಕ್ಕೊಂಡಾಳ ಬಾರೇವ, ಈಗ ಊಟ ಮಾಡಿ ಗುಳಿಗೆ ತಗೊಂಡು ಮಕ್ಕೊಂಡಾಳಕಿ. ಏನಕ್ಕೇನ್ ಎದ್ದೇಳುದಿಲ್ಲ, ಬಾ ಒಳಗ್ ಬಾ. ಬ್ಯಾಡ ಜಯಕ, ಹೊತ್ತಾಗೈತಿ, ಎಲ್ಲಿ ಒಳಗ್ ಬರ್ಲಿ, ನೀನ ಒಳಗ್ ಹೋಗಿ ಬಾಸ್ಕೆಟ್ ತಗೊಂಬರೋಗ, ಲಗುನ ಹೋಗಿ ಲಗುನ ಬರುನಂತ. ಕೆಲಸ ಎಲ್ಲ ಹಂಗದಾವ್ಯವ ಮನ್ಯಾಗ, ಅದಕ್ಕ. ಹ್ಞೂ ಆತ್ ತಡಿವಾ, ತಗೊಂಬರ್ತಾನೆ ಬಾಸ್ಕೆಟ್. ಹೂವ ನೋಡವ್ವ, ನಮ್ಮ ಅತ್ತೆ ಎಷ್ಟು ನೆಮ್ಮದಿಯಿಂದ ಮಕ್ಕೊಂಡಾಳು. ಚಿಂತೆ ಏನೈತಿ ಮತ್ತ? ಗಡದ್ದಾಗ ಊಟ ಮಾಡ್ಯಾಳು, ಗುಳಿಗೆ ತಗೊಂಡಾಳು, ಆರಾಮ್ ಮಕ್ಕೊಂಡಾಳು. ಯವ್ವ ಮಕ್ಕೊಂದ್ರ ಮಕ್ಕೋಳ, ಹಿಂಗ ಕಣ್ಣು ಮುಚ್ಕೊಂಡು ಮಕ್ಕೊಲೆ ಯವ್ವ, ಮನಿಯರ ತನ್ನಗ ಇರ್ತತಿ. ಎಚ್ಚರ ಇದ್ಲು ಅಂದ್ರ ಜಯಿ ಅದನ್ನ ಮಾಡ್ಲಿ, ಜಯಿ ಇದನ್ನ ಮಾಡ್ಲಿ, ಜಯಿ ಅದನ್ನ ಕೊಡ್ಲಿ, ಜಯಿ ಇದನ್ನ ತಾರ್ಲಿ ಅಂತೇಳಿ ಜಯಿ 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 ಅಂದಂದು ನನಗೆ ತಲಿನೂ ಬರ್ತಾಳ ನಮ್ಮ ಅತ್ತಿ. ಈಗ ಪ್ಯಾಟಿಗೆ ಹೋಗೋದು ಎಬಿಸಿ ಹೇಳಿನ ಅತ್ತೆಯಾರ ಪ್ಯಾಟಿಗೆ ಹೊಂಟನ್ರಿ ಅಂತ ಹೇಳಿ. ಯವ್ವ ಬ್ಯಾಡ, ಪ್ಯಾಟಿಗೆ ಹೊಂಟನಂದ್ರ ಹೋಗೇ ಕೊಡ್ದಲ್ ನಮ್ಮ ಅತ್ತಿ. ನಾ ಒಬ್ಬಕಿರ್ಬೇಕನು, ಹಂಗಾತು ಹಿಂಗಾತು, ಅತ್ತ ಹೊಕ್ಕಿ ಲಗುನ ಬಾ, ಆದಾತು ಈದಾತು ಅಂತೇಳಿ ತಲೆ ಹಿಡಿಸ್ತಾಳು. ಹೇಳುದ ಬೇಡ, ಲಗುನ ಹೋಗಿ ಲಗುನ ಬಂದ್ರಾತು. ಜಯಕ್ಕ ಬಂದೆನ? ಈಕೆ ಒಬ್ಬ ಹಿತ್ತಲ್ದಾಗ ನಿಂತ ಹಲಬಾಕತ್ತಾವ ಜಯಕ್ಕ ಜಯಕ್ಕ ಅಂತೇಳಿ. ಬನ್ನಿ ಆಗಿರ್ಜಕ್ಕ.
ಯಾರು ಯಾರು ಕಳ್ರ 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 ಬಂದಾರ? ಏ ಜೈ, ಯಾರ ಕಳ್ರ ಬಂದಾರಲೇ, ಕಳ್ರ ಬಂದಾರ, ಯಾರ ಚೀರಾಡಕತ್ತಾರಲೇ, ಲಗುನ ಬಾ, ಬಡಗಿ ತಗೊಂಡ್ ಬಾ, ಬಡಗಿ ತಗೊಂಡ.
ಅಯ್ಯೋ ತೀರ ಚೀರ್ ಬಿಡ್ರಿ ಚೀರ್ ಬಿಡ್ರಿ, ನಾನ ಜೈ ಅಲ್ಲ ಜಯಕ್ಕ ಜಯಕ್ರಿ, ನಾನ ನಿಮ್ ಸೊಸಿ.
ಅಲ್ಲ ಬೆಂಡ್ಲಿ, ನೀನನಕಿ ಯವ್ವ ಎದಿ ಒಡ್ಸಕಿ ನೀ ಯಾರ್ದಾರ? ನಾನು ಯಾರ ಕಳ್ರ ಬಂದ್ರ ನಮ್ಮ ಮನಿಗೆ ಅನ್ಕೊಂಡೆ. ಊರು ಬಿಡಾಡಿ, ಎಂತ ಚಂದ ನಿದ್ದೆ ಮಾಡಾಕತ್ತಿದ್ನಿ, ಕಿವ್ಯಾಗ ಬಂದು ಚಿಟ್ನ ಚೀರಿದೆಲೆ, ಇನ್ನಟಾದ್ರ ಹೋಗೇ ಬಿಡ್ತಿದ್ನಿ ಮ್ಯಾಲ ಎದಿ ಹೊಡ್ಕೊಂಡು. ಯವ್ವ ಆದ್ರಿದ್ದಾರ್ನದು ಬದಿ ಕೊಡುದಿಲ್ಲ ಯವ್ವ, ನೀವು ನಿಗರಿಡ್ಯಾರ, ನೀವು ನಿಗರಿಡ್ಯಾರ ನೀನ.
ಅತ್ತಿಯರ ಸಮಾಧಾನ, ನಾ ಏನಂದೇನ್ರಿ ಅತ್ತಿಯರ, ಅಲ್ಲಿ ಗಿರ್ಜಕ್ಕ ಹಿತ್ತಲ್ದಾಗ ನಿಂತ್ಕೊಂಡು ಒದ್ರಾಕತ್ತಿದ್ಲು, ಅದಕ್ಕ ಬನ್ನಿವ ಅಂತ ಹೇಳಿನ್ರಿ ಅಷ್ಟ. ನೀವೇನು ಒಮ್ಮಿಂದೊಮ್ಮಿಗೆ ಎದ್ದ ಬಿಟ್ರಲ್ಲ, ಎಟ್ಟು ಹೆದರ್ತೀರಂತ ನಾನು. ಮಾತಾಡಕರ ಎಟ್ಟು ಮಾತಾಡ್ತೀರಿ, ಯಾರಿಗೆ ಹೆದ್ರುಲ್ಲ, ಹಂಗದನ್ಯ ಹಿಂಗದನ್ಯ ಅಂತೀರಿ, ಏನೊಂದಿಟ್ಟು ಚೀರಿದ್ದಕ್ಕ ಹೆದ್ರಿದ್ರಲ್ಲ.
ಚೀರಿದ್ದಕ್ಕೆ ಹೆದರಿದ್ರಂತಿಯಲ್ಲ, ಕಿವ್ಯಾಗ ಬಂದು ಚಿಟ್ನ ಚೀರಿದಿ ಮಕ್ಕೊಂಡಾರ ಕಿವ್ಯಾಗ ಹೋಗಂಗ್ ಚೀರಿದ್ರ ಹೆದ್ರಲ್ಲೇ ಇರ್ತಾರನೆ?
ಆತ್ ಬಿಡ್ರಿ ಅತ್ತಿಯರ, ಹೋಲ್ ಬಿಡ್ರತ್ತಾಗ. ಅದು ನಾನು ಒಂದಿಟ್ಟು ಪ್ಯಾಟಿಗೆ ಹೋಗ್ಬರ್ತೇನ್ರಿ. ಮನ್ಯಾಗ ಏನು ಕಾಯಿಪಲ್ಲೆ ಇಲ್ಲ, ಉಳ್ಳಾಗಡ್ಡಿ ಆಲೂಗಡ್ಡಿ ಮೆಣಸಿನ್ಕಾಯಿ ಏನೇನು ಇಲ್ರಿ ಮನ್ಯಾಗ ಪಲ್ಯಕ್ಕದು. ನೀವು ನೋಡ್ರ ತಾಸ್ಕೊಂದೊಂಥರ ಅದನ್ನ ಪಲ್ಯ ಮಾಡಿ ಇದನ್ನ ಪಲ್ಯ ಮಾಡಿ ಒಗ್ಗರ್ಣಿ ಮಾಡಿ ಅದನ್ನ ಮಾಡಿ ಚುಮ್ಮರಿ ಹಚ್ಚ ಅವಲಕ್ಕಿ ಹಚ್ಚ ನಿಂದಿರ್ತೀರಿ. ಮನ್ಯಾಗ ಕಾಯಿಪಲ್ಲೆ ಇಲ್ಲ, ಉಳ್ಳಾಗಡ್ಡಿ ಅಂತೂ ಒಂದು ಇಲ್ಲ, ಎಲ್ಲ ಖಾಲಿ ಆಗ್ಯಾವು. ಆಗಲೇ ಆ ಭಾಗ್ಯನ ಮನ್ಯಾಗ ಇಸ್ಕೊಂಡ್ ಬಂದ್ ಮಾಡೇನ್ರಿ ನಿಮಗೆ ಒಗ್ಗರ್ಣಿ. ಅದಕ್ಕೆ ರೀ ಪ್ಯಾಟಿಗೆ ಹೋಗ್ಬರ್ತೇನ್ರಿ ಒಂದಿಟ.
ಏನು ಪ್ಯಾಟಿಗೆ ಹೊಂಟಿಯಾ? ಒಬ್ಬಕ್ಕೆ ಹೊಂಟಿಯನ?
ಅಯ್ಯಯ್ಯ, ಒಬ್ಬಕ್ಕೆ ಅಲ್ರಿ ಅತ್ಯಾರ, ಓಣ್ಯಾಗ ಹೆಂಗಸೂರು ಬರಾಕತ್ತಾರ, ಗಿರ್ಜಕ್ನು ಬರಾಕತ್ತಾಳ್ರಿ, ಇಬ್ರು ಕೂಡ ಹೊಂಟೇವಿ.
ಏನು ಆ ಗಿರ್ಜಿ ಕೂಡ ಹೊಂಟಿಯಾ? ಆ ಗಿರ್ಜಿ ಚಲೋ ಇಲ್ಲ ಆಕಿ, ನನ್ನ ಸೊಂಟ ಮುರಿಯಾಕ ಆಕಿನ ಕಾರಣ. ಆಕಿನ ಬೆಂಡ್ಲಿ ಕೂಡ ಹೋಗಾಕ ಬೇಡ, ಮತ್ತೆ ನಿನಗೂ ಒಂದ್ ಏನಾರ ಮಾಡ್ತಾಳಕಿ. ಆ ಬೆಂಡ್ಲಿ ಕೂಡ ಮಾತ್ರ ಹೋಗಬೇಡ, ಮತ್ತೆ ಬೇರೆದಾರ ಕೂಡ ಹೋಗ. ಇಲ್ಲ ನೀ ಒಬ್ಬಕ್ಕೆ ಹೋಗಿ ತಗೊಂಬಾ ಪೇಟೆಗೆ, ಆಕಿ ಕೂಡ ಮಾತ್ರ ಹೋಗಾಕ ಬೇಡ, ಆಕಿನ ಮನೆಗೆ ಸೇರಿಸ್ಬೇಡ. ಬರ್ಲಿಕ್ಕೆ ಬಿಡಾಡಿ, ನಮ್ಮ ಮನೆಗೆ ಬಂದ್ಲಂದ್ರ ಕಾಲ ಮುರಿತೇನೆ ಆಕಿವು.
ಅಯ್ಯಯ್ಯ ಅತ್ಯಾರ, ಎದಕ್ ಮಾತಾಡ್ತೀರಿ? ಪಾಪ್ರಿ ಗಿರ್ಜಕ್ಕ, ನಿಮ್ಮ ಸಂಬಂಧ ಅಕ್ಕಿ ನಡ ಮುರ್ದತ್ರಿ ಅಲ್ಲಿ. ಮತ್ತೆ ಎಲ್ಲ ಓದ್ ಅಕ್ಕಿ ಮೇಲೆ ಹಾಕ್ತಿರನ? ನೀವ ಮಾಡಿದ್ದೆಲ್ಲಾನು. ಮತ್ತೀಗ ನೋಡ್ ಮಂದಿ ಬೈತಾರ, ಮಾಡೋದ್ ಮಾಡೋದ್ ತಾವು, ಬೇಯುದ್ ಬೇಯುದ್ ಮಂದಿನ. ಎದಕ್ ಮಾತಾಡ್ತೀರಿ ಅತ್ಯಾರ? ಪಾಪ ಅಕ್ಕೇನ್ ಮಾಡ್ಯಾಳ್ರಿ ನಿಮಗ?
ಏ ಆಕೇನ್ ಮಾಡ್ಯಾಳಂತ? ನೀ ಇದ್ದೆನ ಬೆಂಡ್ಲಿ ಅಲ್ಲಿ ನೋಡಾಕ? ಆ ನೀ ಹಿಂದಾಗಡೆ ಬಂದಿ ಎಲ್ಲ ಮುಗಿದ ಮೇಲೆ ಅಲ್ಲಿದ್ದಕ್ಕಿ ನಾನು. ಆ ಮ್ಯಾಲಿಂತ್ರ ನಾ ಎಂತ ಚಂದ ಇಳ್ಯಾಕತ್ತಿದ್ನಿ, ಮೆಚ್ಚಿನ ಆಕಿ ನೆಟ್ಟಗ ಹಿಡ್ಕೊಂಡಿದ್ರ ನೆಟ್ಟಗನ ಇಳಿತಿದ್ದಿ ನಾನು. ಅಳಗ್ಯಾಡ್ಸ್ಬಿಟ್ಲು ಬೆಂಡ್ಲಿ, ಅದಕ್ ಬಿದ್ನಿ ನಾನು. ನಿನಗೇನ್ ಗೊತ್ತೈತಿ? ಆ, ಗೆಳತಿ ಪರವಾಗಿ ಮಾತಾಡ್ ನೀನು. ಆಕೆ ಏನ್ ಮಾಡಿದ್ರು ಮತ್ತು ಆಕೆ ಬೇಕು ನಿನಗ. ನಾ ಹೇಳಿದ ಮಾತೆಲ್ಲಿ ಕೇಳ್ತೀನಿ ನೀನು? ಒಂದಿನ ಚಲೋ ತೆಗೆ ಗುಸ ಇಟ್ಲಂದ್ರ ಗೊತ್ತಾಕತ್ ನಿನಗ. ನಾ ಹೇಳಿದ್ದೇನೇನು ಕೇಳುದು ನೋಡಿದ್ ಸಸಿ. ಇವ ಎಂತ ಸಸಿ ಕೂಡ್ತೇವ ನನಗ. ಹೋಗ್ಲಿ ಬಿಡತ್ತ, ಯಾವಕ್ಕಿದಾರ ಕೂಡ ಹೋಗ್, ನನಗೇನು. ಹಂಗ ಕೈಪಲ್ಲೆ ತಗೊಂಡ ಬರೋ ಮುಂದ ನಾನು ಒಂದಷ್ಟು ಇವನ್ ಹೇಳ್ತಾನೆ, ತಗೊಂಡ್ ಬಾ ಎಲ್ಲಾನು. ಏನೇನಂದ್ರ 1 ಕಿಲೋ ಸೇಬು ಹಣ್ಣು ತಗೊಂಬಾ. ಆರಾಮಿಲ್ದಾಗ ಸೇಬು ಹಣ್ಣು ತಿನ್ಬೇಕು, ಶಕ್ತಿ ಬರ್ತೈತಿ ಅದಕ್ಕೆ. ಡಾಕ್ಟರ್ ಹೇಳ್ತಾರ ದಿನಾ ಒಂದೊಂದ್ ಸೇಬು ಹಣ್ಣು ತಿನ್ರಿ ಅಂತ ಹೇಳಿ, ನಾನು ತಿಂತಾನಂತ. 1 ಕಿಲೋ ಸೇಬು ಹಣ್ಣು ತಗೊಂಬಾ. ಹಂಗ ಒಂದು ಡಜನ್ ಬಿಟ್ಟ 2 ಡಜನ್ ತಗೊಂಬಾ ಬಾಳೆಹಣ್ಣು. ಯಾಕಂದ್ರ ಒಂದ ಡಜನ್ ತಂದ್ರ ಮತ್ ನನಗೆ ತಿನ್ನಾಕ ಉಳಿದಿಲ್ಲ, ಮತ್ ನೀನು ತಿಂತಿ, ನನ್ನ ಮಗಾನು ತಿಂತಾನ. ಅದಕ್ಕೆ ಒಂದ್ ಡಜನ್ ಬೇಡ, 2 ಡಜನ್ ತೊಂಬ ಬಾಳೆಹಣ್ಣು. ಮತ್ತ ಇವನ್ ತಗೋ, ಏನವು ದಾಳಂಬ್ರಿ ಹಣ್ಣು. ಅದನ್ನ 1 ಡಜನ್, ಇದು 1 ಕಿಲೋ ತಗೋ. ದಾಳಂಬ್ರಿ ಅಂತ ತಿಂದ್ರ ರಗು ತಕ್ಕತಂತ. ಅದಕ್ಕೆ ನನ್ನ ಮೈಯಾಗ ರಗತ ಇಲ್ಲಿ, ಡಾಕ್ಟರ್ ಹೇಳಿ ಹೋಗ್ಯಾರು ತಿನ್ನಂತ ಹೇಳಿ. ಅದಕ್ಕೆ ಹಂಗ 1 ಕಿಲೋ ಮೋಸಂಬಿ ಹಣ್ಣು ತಗೋ, ಅವನು ತಿನ್ಬೇಕು, ಎಲ್ಲಾ ತರ ಹಣ್ಣು ತಿನ್ಬೇಕು. ಅದಕ್ಕೆ 1 ಕಿಲೋ ಮೋಸಂಬಿ ಹಣ್ಣು ತಗೋ. ಮತ್ತೆ ಪ್ಯಾರ್ಲನ್ ತಗೊಂಬಾ, ಚಲೋ ತಗೊಂಬಾರ. ಪ್ಯಾರ್ಲನ್ಯಾಗ ಹುಳ ಆಗಿರ್ತಾವ, ಹುಳ ಆಗ್ಲದ್ದು ಗಟ್ಟಿ ಇರ್ತಾವ ನೋಡು ಸ್ವಲ್ಪ ಕಾಯಿ ಮ್ಯಾಲೆ, ಅಂತಾವ್ ತಗೋ. ಅವನ್ ತಗೋ. ಮತ್ತ ಒಂದು ಇದನ್ ತಗೋ, ಏನಂದ್ರ ಕಲ್ಲಂಗಡಿ ಹಣ್ಣು, ಅದನ್ನ ತಿನ್ಬೇಕ್ಲಿ. ಅದ್ರಾಗ ನೀರಿನ ಅಂಶ ಜಾಸ್ತಿ ಇರ್ತತಿ. ಡಾಕ್ಟರ್ ಹೇಳಿಲ್ಲ ನೀರ್ ಕುಡೀರಿ ಅಮ್ಮಾರ ಅಂತ ಹೇಳ್ಯಾರು. ಹೆಂಗ್ ನೀರ್ ಕುಡಿತೇವಲ್ಲ ಹಂಗ ಕಸಾರ್ಕಿ ಬಿಟ್ಟು ಹೊಕ್ಕತ್ತಂತ. ಅದಕ್ಕ ಕಲ್ಲಂಗಡಿ ಹಣ್ಣು ತಗೋ.
ಅತ್ತಿಯರ, ಡಾಕ್ಟರ್ ಹೇಳ್ಯಾರ? ಯಾವಾಗ ಹೇಳ್ಯಾರ ಇವ್ರು? ಅವ್ರ ಡಾಕ್ಟರ್ ಬಂದಾಗ ನಾನು ಇಲ್ಲೇ ಇದ್ನಿ. ಅವ್ರೇನ್ ಹಣ್ಣಿನ ಸುದ್ದಿನೇ ತೆಗಿಲಿಲ್ಲ, ಏನು ತೆಗಿಲಿಲ್ಲ. ಯಾವಾಗ ಹೇಳ್ಯಾರ ಅವ್ರು ಇಷ್ಟೆಲ್ಲ ತಿನ್ನಂತೇಳಿ?
ಈಗಲೇ ಹಿಂದಕ್ಕೊಮ್ಮೆ ನನಗೆ ಆರಾಮಿಲ್ದಾಗ ನನ್ನ ಮಗಳು ತೋರ್ಸಿದ್ಲಲ್ಲೇ, ಆ ಡಾಕ್ಟರ್ ಹೇಳಿದ್ರು ನಿಮಗೆ ಆರಾಮಿಲ್ದಾಗ ಇವನ್ನೆಲ್ಲ ತಿನ್ರಿ ನೀವು ಅಂತೇಳಿ. ಮತ್ತೆ ಈಗೂ ಆರಾಮಿಲ್ಲ ನನಗ, ಈಗೂ ತಿನ್ಬೇಕು ನಾನು. ಅವಾಗ ನನ್ನ ಮಗಳು ತಂದು ಕೊಟ್ಟಿದ್ಲ ಎಲ್ಲಾನು, ನಾ ಈಗೇನೇನು ಹೇಳೇನಲ್ಲ ಅವನ್ನೆಲ್ಲ ತಂದು ಕೊಟ್ಟಿದ್ಲೆ. ಮತ್ತೆ ಈಗ ಆರಾಮಿಲ್ಲ ಅಂದ್ಮೇಲೆ ಈಗೂ ತಿನ್ಬೇಕು ನಾನು. ಈಗ ನೀ ತಂದು ಕೊಡ. ಹಂಗ ಇನ್ನೊಂದು ಮರ್ತ್ ಬಿಟ್ಟಿದ್ನಿ, ನನ್ನ ಬಾಯಿ ಇಸ ಇಸ ಆಗ್ಬಿಟ್ಟತ್ಲೆ, ಏನು ಹೋಗವಲ್ದು ಊಟ ತಿನ್ನಾಕ. ಒಂದ್ ಎರಡ್ ತುತ್ತು ತಿಂದು ಗುಟ್ಲೆ ಒಂಥರ ಯಾಕ ಅನ್ಸಾಕತ್ ಬಿಟ್ಟತಿ, ಏನೇನು ಹೋಗವಲ್ದು. ಅದಕ್ಕ ನಿಂಬಿಕಾಯಿ ತಗೊಂಬಾ, ಚಲೋ ದೊಡ್ಡ ದೊಡ್ಡ ಆರಿಸಿ ಆರಿಸಿ ತಗೊಂಡ್ ಬಾ. ಅವನ್ನ ಚಂದಾಗಿ ಹೆಚ್ಚಿ ಉಪ್ಪು ಖಾರ ಎಲ್ಲ ಹಾಕಿ ಬೆಲ್ಲ ಹಾಕಿ ಉಪ್ಪಿನಕಾಯಿ ಹಾಕುಂತೆ. ನಿಂಬಿಕಾಯಿ ಉಪ್ಪಿನಕಾಯಿ ಹಚ್ಕೊಂಡು ಅನ್ನ ಉಣ್ಣಾಕತ್ರನ ಎರಡ್ ಗಂಗಾಳ ಅನ್ನ ಉಂತನ್ ನಾನು, ಹಂಗಕ್ಕತಿ. ಅದಕ್ಕೆ ನಿಂಬಿಕಾಯಿ ತಗೊಂಬಾ ಮರಿದ. ನನ್ ಮಗಳು ನಿಂಬಿಕಾಯಿ ಉಪ್ಪಿನಕಾಯಿ ಎಷ್ಟು ಚಲೋ ಹಾಕ್ತಿದ್ಲು ಗೊತ್ತನ, ಮಸ್ತ್ ಹಾಕ್ತಿದ್ಲು. ಹಂಗ ಬಾಯಾಗಿಟ್ರನ ಹತ್ತುತ್ತು ತಾನ ಒಳಗೆ ಹೋಗಿತ್ತು, ಹಂಗ ನಿಂಬಿಕಾಯಿ ಉಪ್ಪಿನಕಾಯಿ ಹಾಕಿದ್ಲಕ್ಕಿ. ಅದಕ್ಕೆ ನೀನು ಹಂಗ ಹಾಕುಂತೆ, ನಾ ಹೇಳ್ಕೊಡ್ತಾನಂತ. ನಿಂಬಿಕಾಯಿ ತಗೊಂಬಾ.
ಅಲ್ಲ ನೋಡ್ರಿ ಮುದುಕಿನ, ನಾ ಏನು ಮೃಷ್ಟಾನ್ನ ಭೋಜನ ಮಾಡಿಕಿ ಊಟಕ್ಕೆ ಹಾಕಿದ್ರು ಮತ್ತು ಮಗಳನ್ನ ಹೊಗಳೋದನ್ನು ಬಿಡುದಿಲ್ಲಿಕ್ಕೆ. ಆಕಿ ಮಗಳು ಹಂಗೆ ಮಾಡ್ತಿದ್ಲಂತ ಹಿಂಗೆ ಮಾಡ್ತಿದ್ಲಂತ, ಮತ್ತೆ ನಾವ್ ಹೆಂಗೆ ಮಾಡ್ತೀವಿ ಅಡಿಗಿನ? ಬರೀ ಮಗಳನ್ನ ಹೊಗಳ್ತಾಳೆ. ಮಗಳಿಗೆ ರೊಕ್ಕ ಕೊಡ್ತಿದ್ಲಿ ಮುದುಕಿ, ಆಕಿ ತಂತಂದ್ ಹಾಕ್ತಿದ್ಲು. ಈಗ ನನಗೆ 1 ರೂಪಾಯಿ ಕೊಡುದಿಲ್ಲ. ಅತ್ತಿಯರ್ ಎದಕ್ಕರ 1 ರೂಪಾಯಿ ಕೊಡ್ರಿ ಅಂದ್ರೆ, ಏ ನನ್ನ ತೆಗ್ಲಿಂದ ಬರ್ತೈತಿ, ನಾ ಏನ್ ದುಡಿಯಾಕನೆ ಆದಾತ್ ಈದಾತ್ ಅಂತೇಳಿ 12 ಹಣಗ್ಲ ಹೇಳಿ 1 ರೂಪಾಯಿ ತೋರ್ಸುದಿಲ್ಲ. ಮಾಡ್ತಂತಡಿ, ಮತ್ತೀಗ ಹಣ್ಣು ತಗೊಂಬರ್ಬೇಕಂತ ಹಣ್ಣು ತರ್ತಂತಡೀರಿ ಅತ್ತಿಯಾರ. ಅತ್ಯಾರ ಹಣ್ಣು ತೊಗೊಂಬರ್ಬೇಕ? ಯಾವ್ದಾದ್ರಿ? ಸೇಬು ಹಣ್ಣು, ಬಾಳೆಹಣ್ಣು, ಮೋಸಂಬಿ ಹಣ್ಣು, ಆಮೇಲೆ ಇದು ದಾಳಂಬ್ರಿ ಹಣ್ಣು, ಆಮೇಲೆ ಕಲ್ಲಂಗಡಿ ಹಣ್ಣು ಮತ್ತು ನಿಂಬೆಕಾಯಿ, ಇಷ್ಟೆಲ್ಲ ತೊಗೊಂಬರ್ಬೇಕನ್ರಿ ಅತ್ಯಾರ? ಆತ್ರಿ, ತೊಗೊಂಬರ್ತೇನ್ರಿ ಅತ್ಯಾರ. ಹಂಗಾದ್ರ ಒಂದ್ 200-300 ರೂಪಾಯಿ ಕೊಟ್ಬಿಡ್ರಿ ಅತ್ಯಾರ. ಹಿಂಗೆ ಹೋದಾಕ ಹಿಂಗೆ ತೊಗೊಂಬಂದ್ಬಿಡ್ತಾನಂತ. ಪಾಪ ಡಾಕ್ಟರ್ ಹೇಳ್ಯಾರ ಅಂದ್ಮೇಲೆ ತಿನ್ನಬೇಕ್ರಿ ಅತ್ಯಾರ. ನಿಮ್ಮ ಮೈಯಾಗ ರಗು ತಿನ್ಲಿಕ್ಕೆ ಹೆಂಗ್ರಿ? ಮತ್ತೆ ನೀವು ಯಾವಾಗ ಆರಾಮ ಆಗ್ಬೇಕು? ಅದಕ್ಕೆ ರೀ ಅತ್ಯಾರ, ತೊಗೊಂಡ್ ಬಂದ ಬಿಡ್ತೇನ್ರಿ ಈಗ ಹಣ್ಣು. ರೊಕ್ಕ ಕೊಟ್ಬಿಡ್ರಿ ಅತ್ಯಾರ, ಹೋದಾಕೆ ಬರ್ತಾನಂತ. ಹಿಂಗೋಗಿ ಪಟ್ನ ಹಿಂಗೋಗಿ ತೊಗೊಂಬಂದ್ಬಿಡ್ತೇನ್ರಿ ಪಟ್ನ. ಜಯಕ್ಕ ಬಂದೇನ? ತಡಿಯಾಗಿರ್ಜಕ್ಕ ಬರಾಕತ್ತನಿ. ನಮ್ಮ ಅತ್ತಿಯಾರು ಹಣ್ಣು ತರಕ್ ರೊಕ್ಕ ಕೊಡಾಕತ್ತಾರು, ಇಸ್ಕೊಳಕತ್ತನ್ ತಡಿ, ಬರ್ತಾನಿ. 2 ಮಿನಿಟ್ ಬಂದ ಬಿಟ್ನಿ.
ನಾ ಯಾವಾಗ ಹೇಳಿನ್ಲೇ ರೊಕ್ಕ ಕೊಡ್ತಾನಂತ ಹೇಳಿ? ಅಲ್ಲ, ನೀ ಪ್ಯಾಟಿಗೆ ಹೊಂಟಿ, ಈಗ ಪ್ಯಾಟಿಗೆ ಹಂಗ ಹೊಂಟೇನು ನೀ ರೊಕ್ಕ ಇಲ್ಲದಂಗ? ನೀನಂತೆ ಕಿರ್ತಾವು ತರ್ತಾಳಂತ ಹೇಳಿನ್ ನಾನು.
ಅಯ್ಯೋ ಅತ್ಯಾರ, ನಾ ಪ್ಯಾಟಿಗೆ ಹೊಂಟನಿ ಇಲ್ಲಂದಾರ್ಯಾರಿ, ಹೊಂಟನಿ ಕರೆ. ಆದ್ರೆ ನಾನು ಒಂದು ಈ ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ, ಒಂದೇ ಆಲೂಗಡ್ಡಿ, ಒಂದೇ ಬದ್ನಿಕಾಯಿ, ಅವು 20 ರೂಪಾಯಿ ಗುಂಪಿ ಹಚ್ಚಿರ್ತಾರಲ್ರಿ ಅತ್ತಿಯಾರ, 20 ರೂಪಾಯಿಗೆ 20 ರೂಪಾಯಿಗೆ 20 ರೂಪಾಯಿಗೆ ಅಂತೇಳಿ ಅವನ್ನ ಒಂದು 2-3 ಥರ ಇಲ್ಲ 4-5 ಥರ ತಂದ್ರ ಆತಂತೇಳಿ ಒಂದು 100 ರೂಪಾಯಿ ಇಸ್ಕೊಂಡು ಇಟ್ಕೊಂಡು ಹೊಂಟಿದ್ನಿ ರೀ ಅತ್ಯಾರ. ಮತ್ತು ನೀವು ಇಷ್ಟೆಲ್ಲ ಹಣ್ಣು ಹೇಳ್ತೀರಂತ ನನಗೇನು ಗೊತ್ತಿತ್ರಿ? ಅದಕ್ಕೆ ರೀ ಅತ್ಯಾರ, ಮತ್ತು ಇಷ್ಟೆಲ್ಲ ಹಣ್ಣು ತರಾಕ ಒಂದು 300-400 ರೂಪಾಯಿ ಬ್ಯಾಡನ್ರಿ. ಅದಕ್ಕೆ ನಿಮ್ಮ ಕಡೆದು ಕೊಡ್ರಿ ಅತ್ಯಾರ, ತೊಗೊಂಬರ್ತಾನಂತ ಹೇಳಾಕತ್ತೇನ್ರಿ.
ಆ ನನ್ ಕಡೆದ್ವಾ? ನನ್ನ ಕಡೆ ಇಲ್ಲದಲ್ಲೇ 300-400 ರೂಪಾಯಿ. 1 ರೂಪಾಯಿ ಇಲ್ಲ ನನ್ನಂತೆಕ. ಅಲ್ಲಿ ನಾ ಏನ್ ದುಡಿಯಾಕ ಹೊಕ್ಕನೆ, ದುಃಖ ಬಡಿತೇನೆ, ಏನ್ ಮಾಡ್ತೇನೆ? ಕುಂತಲ್ಲೇ ಕುಂದಿರ್ತೇನೆ ಮನ್ಯಾಗ. ಏನ್ ನನ್ನಂತೆ ಎಲ್ಲಿಂದ ಬರ್ತಾವ ರೊಕ್ಕ? ನನಗ್ ಕೊಡಂತ ಎಲ್ಲಿಂದ ಕೊಡ್ಲಾನ?
ಅಯ್ಯೋ ಅತ್ಯಾರ, ದುಡಿಯಾಕ ಹೋಗುದಿಲ್ರಿ. ಆದ್ರ 60 ವರ್ಷದ ಪಗಾರ ಬರ್ತದಲ್ರಿ ಅತ್ಯಾರ. ಹಿಂದಕ್ಕ ಈಗೊಮ್ಮೆ ನೀವು ಪಾಸ್ಬುಕ್ ಕೊಡ್ತೇನೆ ಅಂದಿದ್ರಿ ಆ ಸುನಂದಾಗ ರೊಕ್ಕ ಕೊಡಾಕ. ಆದ್ರ ನಾನು ಹಾರದ ಗದ್ದಲ್ದಾಗ ನೆನಪ ಆಗಿಲ್ರಿ ಅತ್ಯಾರ ನನಗ. ಈಗ ನೆನಪಾತ್ ನೋಡ್ರಿ. ಅಲ್ಲೇ ಬ್ಯಾಂಕ್ ಐತ್ರಿ ಅತ್ಯಾರ, ಪ್ಯಾಟಿ ಬಾಜುಕನ ಬಸ್ ಸ್ಟ್ಯಾಂಡ್ ಬಾಜುಕ ಬ್ಯಾಂಕ್ ಐತ್ರಿ, ಅಲ್ಲಿ ಹೋಗಿ ಬಂದ್ಬಿಡ್ತೇನ್ರಿ. ಪಾಸ್ಬುಕ್ ಕೊಡ್ರಿ ಇಲ್ಲಿ ಅತ್ಯಾರ, ಎಟ್ಟೈತೆ ನೋಡ್ಕೊಂಡ್ ಬರ್ತಾನಂತ.
ಈ ಬೆಂಡ್ಲೇನ ಅಲ್ಲ, ನಾ ಏನಾರ ತಗೊಂಬಾರ್ಲೆ, ಏನಾರ ಕೊಡ್ಲಿ ಅಂದ್ರೆ ಸಾಕು, ನನ್ನ ಪಾಸ್ಬುಕ್ ಸುದ್ದಿಗೆ ಬರ್ತಾಳಲ್ಲ. ಇವ ನನ್ನ ಮಗಳು ಕೊಡಾಕಂತ ಇಟ್ಕೊಂಡನಿ. ಈ ಬಿಡಾಡಬೇಕೆ ಏನು ಕಣ್ ಹಾಕ್ಯಾಳ ಅದ್ರ ಮ್ಯಾಲ? ಮನ್ನಿ ಹೆಂಗ ಮಾಡಿ ಮರ್ತಿದ್ನಿ ಅದನ್ನ, ಇವತ್ತು ನೆನಪು ಮಾಡಲ್ ನೋಡು ಬಿಡಾಡಿ. ಇವ ಈಕಿಗೆ ಬೆಂಡ್ಲಿಗೆ ಈಕಿಗೆ ಹಣ್ಣು ಹೇಳ್ಬಾರ್ದಿತ್ತು ನಾನು. ಹಣ್ಣು ಹೇಳಿದ್ದಕ್ಕನ ಎಲ್ಲ ಚಲೋ ಆತ್ ನೋಡಿದ. ಏನ್ ಹೇಳಿವ ಈಗ? ಹಂಗಲ್ಲೇ ಜಯ, ಏ ಇನ್ನೆಲ್ಲಿ ಹೋಗಿ ಬಿಡು. ಬ್ಯಾಂಕ್ನ್ಯಾಗ ಜಗ್ಗು ಗದ್ಲಿರ್ತತಿ, ದೊಡ್ಡ ಪಾಳೆ ಇರ್ತತಿ, ಒಳಗಿಂತ್ರ ಹೊರಗಿನ ಮಟ ಭಾಳ ಪಾಳೆ ಇರ್ತತಿ. ಅಲ್ಲಿ ಹೋಗಿ ಪ್ಯಾಟಿಗೆ ಹೋಗಿ ಮತ್ತೆ ಮನಿಗೆ ಬಂದು ಕೆಲಸ ಮಾಡೋದು ಭಾಳ ಹೊತ್ತಾಕತಿ. ಬ್ಯಾಡ್ ಬಿಡು, ಬೇಡ. ಹಣ್ಣೇನು ಬ್ಯಾಡ ತಗೋ, ಮತ್ತೆ ಯಾವಾಗಾರ ಹೋದಾಗ ತರುವಂತೆ. ಈಗೇನ್ ಬೇಡ. ಈಗ ಅದ ಉಳ್ಳಾಗಡ್ಡಿ, ಆಲೂಗಡ್ಡಿ, ಮೆಣಸಿನ್ಕಾಯಿ ಅವನ್ನ 100 ರೂಪಾಯಿದು ಕೈಪಲ್ಯ ತಗೊಂಡು ಬಂದ್ಬಿಡೋಗ್. ಹೋಗೋಗಿ, ಏನು ಬೇಡ ತಗೋ ನನಗೆ. ಲಗುನ ಹೋಗಿ ಲಗುನ ಬಂದ್ಬಿಡೋಗ್.
ಇವತ್ತ್ಯಾರ ನನಗೇನ್ ತೊಂದ್ರೆ ಇಲ್ರಿ. ದೊಡ್ಡ ಪಾಳೆ ಇರಾಕ ನಾ ಏನ್ ರೊಕ್ಕ ತೆಗಸ್ಕೊಕ್ ಹೊಂಟೇನೆ ಇಲ್ರಿ, ಅದನ್ನ ಎಂಟ್ರಿ ಮಾಡ್ಸ್ಕೊಂಬರಾಕ್ ಹೊಂಟೇನ್ರಿ. ಎಟ್ಟೈತಿ ಏನ್ ತಾನ ಏನೇನ್ ಲೆಕ್ಕ ಅಂತ ನೋಡಾಕ್ ಹೊಂಟೇನ್ರಿ. ಅಲ್ಲಿ ಏನ್ ಪಾಳೆ ಇರ್ದಿಲ್ ತಗೋರಿ ಬ್ಯಾಂಕ್ನ್ಯಾಗ. ನಾನು ಗಿರ್ಜಕ್ಕ ಇಬ್ರು ಕೂಡ ಹೊಂಟೇವಿ. ಎಷ್ಟೊತ್ತಕತಿ? ಏನೊಂದ್ 10 ಮಿನಿಟ್ ಆದಿತ್ತ ಇಲ್ಲ ಅರ್ಧ ತಾಸ ಆದಿತ್ತು. ಅದ ಅರ್ಧ ತಾಸ್ನ್ಯಾಗ ನಾವೇನ್ ದೊಡ್ಡ ಕಡದ್ ಕಟ್ಟಿ ಹಾಕುದೈತೆ? ಇನ್ ಯಾರು ನಮಗ್ ಮೀಟಿಂಗ್ ಕಾಯ್ತಿರ್ತಾರ ಏನೈತ್ರಿ? ಏನ್ ಮನ್ಯಾಗಿನ ಹೊರೆ ಅದು ಹೊರೆ ದಿನ ಮಾಡುದು. ಬಂದ್ ಮಾಡ್ತೇನೆ ತಗೋರಿ ನಾ ಎಲ್ಲ, ಏನಾಗುಲ್ರಿ. ಕೊಡ್ರಿ ನೀವು ಪಾಸ್ಬುಕ್ ಕೊಡ್ರಿ, ನಾ ಹೋಗಿ ಬರ್ತೇನೆ ಬ್ಯಾಂಕಿಗೆ.
ಈ ಬೆಂಡ್ಲೇನ ಎಲ್ಲದಕ್ಕೂ ತಯಾರಾಗಿ ನಿಂತಾಳ ಅನ್ನೋರಂಗ ಮಾತಾಡ್ತಾಳಲ್ಲ. ಯವ್ವ, ಪಾಸ್ಬುಕ್ ಕೊಡಂತ ನಿಂತಾಳ, ಏನ್ ಮಾಡ್ಲೇವ? ಪಾಸ್ಬುಕ್ ಏನಾರ ಕೊಟ್ನಿ ಅಂದ್ರೆ ಅದ್ರಾಗ ಎಟ್ ರೊಕ್ಕ ಐತಿ ಏನೈತಿ ಎಲ್ಲ ಲೆಕ್ಕ ಗೊತ್ತಾಗ್ಬಿಡ್ತೈತಿ. ಎಲ್ಲ ಗೊತ್ತಾತಂದ್ರ ಈಗ ಬಿಡ್ತಾಳ ನನ್ನಂತೇಕ, 1 ರೂಪಾಯಿ ಬಿಡುದಿಲ್ಲ. ಯವ್ವ ಬೇಡ, ಕೊಡೋದ್ ಬೇಡ, ಏನಾರ ಮಾಡಿ ಸಾಗ್ ಹಾಕ್ಬೇಕು. ಏನ್ ಹೇಳಿ ಆಕಿಗೆ?
ಜಯಕ್ಕ ಬಂದೆನ?
ಅಯ್ಯ ನೋಡ್ಲಿ ಅಲ್ದ ಗಿರ್ಜಕ್ಕ, ಪಾಪ ಆಕಿದ ಏನ್ ಅರ್ಜೆಂಟ್ ಐತ ಏನ? ಹೋಗ್ ಹೋಗ್ ಲಗುನ ಹೋಗಿ ಲಗುನ ಬರೋಗ. ಪಾಪ ಆಕಿ ಬಂದ ಕೆಲಸ ಮಾಡ್ಬೇಕಾತತಿ ಮನ್ಯಾಗ. ನಿಂದು ಮನ್ಯಾಗ ಹೊರೆ ಜಗ್ಗೈತಿ, ಇನ್ಎಲ್ಲಿ ಬ್ಯಾಂಕಿಗೆ ಹೋಗಿ ನಿಂದಿರ್ತಿ? ಏನು ಬೇಡ, ಹೋಗ್ ಹೋಗ್ ಲಗುನ ಪ್ಯಾಟಿಗೆ ಹೋಗಿ ಲಗುನ ಬರೋಗ. ಅನ್ನೋದು ಏನು ಬೇಡ, ಹೋಗ. ಅವ ಕೈಪಲ್ಲೆ ಎಟ್ಟ ತಗೊಂಬ ನಡಿತೈತಿ. ಅನ್ನ ಸಾರು ಉಂಡ್ರ ತಾನ ಬರ್ತದ ಶಕ್ತಿ. ಏನು ಮೊದ್ಲಿಂತ್ರ ನಾವು ತಿನ್ಕೊಂತ ಬಂದಿವನ ಏನಿಲ್ಲ. ಡಾಕ್ಟ್ರು ಸುಳ್ಳು ಹೇಳ್ತಾರವ್ರು, ಅದನ್ ತಿನ್ರಿ ಇದನ್ ತಿನ್ರಿ ಅಂತೇಳಿ. ನಾವು ಹಳ್ಳಿ ಮಂದಿ ಹೊಲದಾಗ ದುಡದ ಹೆಂಗ್ ಬೇಕಾದಂಗ ಬಾಳೆ ಮಾಡದರದೆ ನಾವು. ನಮಗೇನ್ ಅನ್ನ ತಿನ್ಬೇಕಂತ ಏನಿಲ್ಲ. ಬರೋಬ್ಬರಿ ರೊಟ್ಟಿ ತಿಂದ ಅನ್ನ ಉಂಡ್ರ ಮ್ಯಾಲ ತಾನ ಶಕ್ತಿ ಬರ್ತತಿ. ಯಾ ಹಣ್ಣು ಬೇಡ ಏನು ಬೇಡ, ಹೋಗ್ ಹೋಗ್ ಪ್ಯಾಟಿಗೆ ಹೋಗಿ ಕಾಯಿಪಲ್ಲೆ ತರೋಗ್ ನೀ. ಲಗುನ ಹೋಗಿ ಲಗುನ ಬಾರ, ಹುಷಾರ, ಬಿಸಿಲು ಬಾಳ ಐತಿ, ಎಲ್ಲಿ ನಿಂದ್ರಾಕೋಬೇಡ್ರಿ. ಲಗುನ ಹೋಗಿ ಲಗುನ ಬರೋಗ್, ಹೋಗ್ ಹೋಗ್.
ನೋಡ್ರಿ ನಮ್ಮ ಅತ್ತಿನ ಪಾಸ್ಬುಕ್ ಕೊಟ್ರೆ ಬಂಡವಾಳ ಹೊರಗೆ ಬರ್ತದಂತೇಳಿ ಈಗ ಹಣ್ಣು ಬೇಡ ಏನು ಬೇಡ ಅಂತ ಹಂಗ್ ಬರ್ರಿ ಅದಾಳೆ. ಈಗ ಹೊಕ್ಕೇನಿ ಈಗ ಪ್ಯಾಟಿಗೆ. ಈಗ ಒಂದು ಸ್ವಲ್ಪ ಅರ್ಜೆಂಟ್ ಐತೆ ನಂದು, ಪಾಸ್ಬುಕ್ ಅದು ತೊಗೊಂಡು ಹೋಗುವ ಟೇಮ್ ಇಲ್ಲ. ಆದ್ರೆ ಒಂದಲ್ಲ ಒಂದು ದಿನ ಪಾಸ್ಬುಕ್ ತೊಗೊಂಡೋಗಿ ಅದ್ರ ಗದ್ಲೇನು ಅನ್ನೋದೆಲ್ಲ ಕಂಡು ಹಿಡಿದು ಅದ್ರಾಗಿನ ರೊಕ್ಕ ನಾ ತಗೋಲಿಲ್ಲ, ನನ್ನ ಹೆಸರು ಮತ್ತೆ ಜೈ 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 ಅಲ್ಲ, ಜಯಕ್ಕನ ಅಲ್ಲ. ಹಂಗಂತೀರಿ ಎತ್ತೀರ? ಹಣ್ಣದು ಬ್ಯಾಡ್ರಿ ಅಲ್ರಿ ಎತ್ತೀರ, ಪಾಪ ಮೊದ್ಲು ಆರಾಮಿಲ್ಲ, ಹಣ್ಣು ತರ್ತಿದ್ನಲ್ರಿ. ಕೊಡ್ರಿ ಪಾಸ್ಬುಕ್, ನೋಡ್ತೇನೆ ಅದ್ರದ್ದು ಲೆಕ್ಕ ಏನೈತಿ ಎಟ್ಟೈತಂತ. ಒಂದು 200-300 ರೂಪಾಯಿ ಇರಾಕಿಲ್ರಿ ಅದ್ರಾಗ, ಇದ್ರ ಅಷ್ಟ ತೆಗಿಸ್ಕೊಡು ಅಂತ್ರೆ. ಹೋಗಿ ತೊಗೊಂಬರ್ತಾನೆ ಹಣ್ಣು.
ಅಯ್ಯೋ ಬ್ಯಾಡ್ಲಿ, ಹಣ್ಣು ಬೇಡ ಏನು ಬೇಡ, ಬ್ಯಾಡ್ ಹೋಗು, ಮತ್ ನೋಡಿರಾತ್ ಹೋಗು, ಇನ್ನ ಇರ್ತತ್ ಹೋಗು, ಬ್ಯಾಡ ಬೇಡ ಬ್ಯಾಡ ಹೋಗ್ ನೀ, ಮೊದ್ಲು ಹೋಗ್ ನೀ ಪ್ಯಾಟಿಗೆ.
ಜಯಕ್ಕ ಬಂದೆನ? ಬನ್ನಿ ಆಗಿರ್ಜಕ್ಕ. ಆತ್ ತಗೋರಿ, ತರ ಹೋಗಿ ಬರ್ತೇನ್ರಿ ನಾ ಪೇಟಿಗೆ. ಮನಿ ಕಡೆ ಹುಷಾರ್ರಿ.
ಮನಿ ಕಡೆನೂ ಹುಷಾರ, ಎಲ್ಲಾ ಕಡೆನೂ ಹುಷಾರ ಇರ್ತಂತ ತಗೋ. ನಾನು ಹೋಗ್ಬರೋ, ಹೋಗ್ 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 ಲಗುನ ಹೋಗ. ಯವ್ವ ಹೋದ್ಲು ಬಿಡಾಡಿ, ಏನು ಬಿರಿಕಿದಾಳ ಆಕಿ ಜೈ. ನಾ ಒಂದ್ ಹೇಳಿದ್ರ ತಾ ಒಂದ್ ಗದ್ಲ ಎಬ್ಬಿಸ್ತಾಳ ನೋಡು. ಎಲ್ಲಿ ಇವತ್ತು ನನ್ನ ಪಾಸ್ಬುಕ್ ಓದ ಬಿಡ್ತಾಳ ಅನ್ಕೊನಿ, ಏನ ಹೆಂಗ ಹೆಂಗ ಮಾಡಿ ಬಿಟ್ಟು ಹೋದ್ಲು. ಯವ್ವ ಉಳಿದುವ ನನ್ನ ರೊಕ್ಕ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.